ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಿಮಗೊಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ತೊಗೊಂಬಂದಿದ್ದೀನಿ. ಏನು ಪರಿಹಾರ, ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂದರೆ, ನೋಡಿ, ನಮ್ಮ ಜೀವನದಲ್ಲಿ ನಮಗೆ ಎಷ್ಟೇ ದುಡ್ಡಿರಲಿ, ಕಾಸಿರಲಿ ಅಥವಾ ಏನೂ ಇಲ್ಲದೇ ಇರಲಿ, ಮನಃಶಾಂತಿ ಅಂತಕ್ಕಂಥದ್ದು ಇರಬೇಕು ಪ್ರತಿಯೊಬ್ಬರಿಗೂ. ಆ ಮನಃಶಾಂತಿ ಅಂತಕ್ಕಂಥದ್ದು ಇಲ್ಲ ಅಂದರೆ, ಯಾವಾಗಲೂ ಕೂಡ ಟೆನ್ಷನ್ನೇ ತಲೆಯಲ್ಲಿ ತುಂಬಿದರೆ ಆವಾಗ ನಮಗೆ ಬಹಳ ಒಂದು ಅನನುಕೂಲಗಳಾಗತ್ತೆ. ಆರೋಗ್ಯ ಕೆಡುತ್ತೆ, ಹಣ ಸಂಪಾದನೆ ಮಾಡೋಕ್ಕಾಗಲ್ಲ, ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಏನೂ ಆಗೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಅಶಾಂತಿ, ತುಂಬ ತೊಂದರೆಗಳು ಇವೆಲ್ಲವೂ ಇರುತ್ತೆ. ಸೊ ಈ ರೀತಿಯಲ್ಲಿದ್ದಾಗ ಏನಾಗುತ್ತೆ, ಹಲವಾರು ಹೋಮಗಳನ್ನ, ಪೂಜೆಗಳನ್ನ ಅದೆಲ್ಲ ಮಾಡಿಸ್ತೀವಿ. ಅದರಿಂದೆಲ್ಲ ಪಾಸಿಟಿವ್ ಎನರ್ಜಿ ಏನೋ ಬರುತ್ತೆ, ನಾನು ಓಕೆ ಅಂತೀನಿ. ಆದರೆ ಸರಳವಾಗಿ ಯಾವುದೇ ಒಂದು ದುಡ್ಡು ಕಾಸು ಏನೂ ಇಲ್ಲದೇನೆ ನೀವಾಗ ನೀವೇ ನಿಮ್ಮ ಮನಸ್ಸಿಗೆ ಶಾಂತಿ, ಮನೆಗೆ ಶಾಂತಿಯನ್ನು ತುಂಬಿಸಿಕೊಳ್ಳುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಒಂದು ಬುದ್ಧನ ಫೋಟೋ ಹಾಕಬೇಕು. ಬುದ್ಧ ಅಂತಕ್ಕಂಥದ್ದು ವಿಷ್ಣುವಿನ ದಶಾವತಾರದಲ್ಲಿ ಒಂದು ಮಹಾ ಅವತಾರ, ಶಾಂತಿಯಾಗಿರ್ತಕ್ಕಂಥ ಅವತಾರ. ಚಂದ್ರ ಚಂದ್ರಗ್ರಹಕ್ಕೆ ನಾವು ಹೋಲಿಸ್ಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ, ಅತೀ ಜ್ಞಾನಮಯವಾಗಿರ್ತಕ್ಕಂಥ ಆ ಬುದ್ಧನ ಫೋಟೋವನ್ನು ಉತ್ತರ ದಿಕ್ಕಿಗೆ ಹಾಕಬೇಕು. ಉತ್ತರ ದಿಕ್ಕಿಗೆ ಹಾಕೋದು ಅಷ್ಟೇ ಅಲ್ಲ, ಯಾವುದೇ ನಾವು ಒಂದು ಯಂತ್ರ ಮಾಡಲಿ, ತಂತ್ರ ಮಾಡಲಿ, ಮಂತ್ರ ಮಾಡಲಿ, ಎಲ್ಲದಕ್ಕೂ ಒಂದು ಶಕ್ತಿ ಅಂತಕ್ಕಂಥ ತುಂಬಬೇಕು. ಸುಮ್ಮನೆ ನಾವು ಫೋಟೋ ಹಾಕ್ಬಿಟ್ಟು ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡಿದ್ರೆ ಆಗಲ್ಲ. ಆದ್ದರಿಂದ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಬುದ್ಧನ ಫೋಟೋಗೆ ಬುಧವಾರ ದಿನ ಬುಧವಾರ ದಿನ ಒಂದು ಹಸಿರು ಬ್ಲೌಸ್ ಪೀಸೋ ಅಥವಾ ಹಸಿರು ಒಂದು ಪಂಚೆನೋ ಏನಾದರೂ ಇಟ್ಟು ನಾವು ಅದಕ್ಕೆ ಬುದ್ಧನಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಬೇಕು. ಒಂದು ಸ್ವಲ್ಪ ನಮ್ಮ ಹಿಂದೂ ಸಂಸ್ರ ಸಂಪ್ರದಾಯ ಸಂಸ್ಕೃತಿಯಲ್ಲಿ ಯಾವ ರೀತಿಯಲ್ಲಿ ಪೂಜೆ ಬರುತ್ತೋ ಆ ಒಂದು ಪೂಜೆಯನ್ನು ಮಾಡಿ ಒಂದು ಆರತಿಯನ್ನು ಬೆಳಗಿ ಆ ಬುದ್ಧನಿಗೆ ನಮಸ್ಕರಿಸಬೇಕು ಮತ್ತು ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು. ಬುದ್ಧನ ಫೋಟೋವನ್ನು ಕೆಲವರು ಮನೆಯ ಹೊರಗಡೆನೂ ಹಾಕಿರ್ತಾರೆ, ಅದು ಕೂಡ ಬಹಳ ಒಳ್ಳೆಯದೇನೆ. ಯಾಕಂದರೆ ಬರುವಂಥವರಿಗೆ, ಹೋಗುವಂಥವರಿಗೆ ಆ ಬುದ್ಧನ ಒಂದು ಅದ್ಭುತವಾಗಿರ್ತಕ್ಕಂಥ ಮೂರ್ತಿ ಕಣ್ಣಿಗೆ ಬಿದ್ದಾಗ ಬಹಳ ಶಾಂತಿ, ನೆಮ್ಮದಿ ಮನಸ್ಸಿಗೆ ಬರುತ್ತೆ. ಆ ಬುದ್ಧ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಮೆಡಿಕಲ್ ಫೀಲ್ಡಲ್ಲಿ ಇರುವಂಥವ್ರಿಗೆ ಬಹಳ ವಿಶೇಷವಾಗಿ ಇದು ಬೇಕೇ ಬೇಕು. ಕೆಲವು ಆಸ್ಪತ್ರೆಗಳಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಫೋಟೋ ಹಾಕಿರೋದನ್ನ ನಾನು ಗಮನಿಸಿದ್ದೀನಿ. ಅದು ಏನಕ್ಕೆ ಅಂತ ಹೇಳಿದ್ರೆ, ಯಾರು ಒಬ್ಬರು ಗುರುಗಳು ಅವ್ರಿಗೆ ಹೇಳಿರ್ತಾರೆ ಈ ರೀತಿ ಯಾರ್ದಾಗ ಅನುಕೂಲ. ಆದರೆ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಯಾರೂ ಹೇಳೋದಿಲ್ಲ. ಹಾಗಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಒಂದು ನಿಮ್ಮ ಕ್ಷೇತ್ರ ಅಂದರೆ ವ್ಯಾಪಾರ ಸ್ಥಳ ಇರ್ಬೋದು, ಮನೆ ಇರ್ಬೋದು, ಇದೆಲ್ಲ ಕೆಲವರೆಲ್ಲ ಏನೇನೋ ಕಾಮೆಂಟ್ ಮಾಡ್ತಾರೆ, ಇದು ಬುಧ ಬುದ್ಧನ ಫೋಟೋ ಯಾಕೆ ಹಾಕಿದ್ದೀರಾ, ನೀವೇನು ಜೈನರಾ, ಅದ ಇದ ಅಂತ ಏನೇನೋ ತಲೆ ಹರಟೆ ಎಲ್ಲ ಮಾತಾಡ್ತಾ ಇರ್ತಾರೆ. ಆದರೆ ಅದೆಲ್ಲ ಬೇಡ. ನಿಮ್ಗೆ ಬೇಕಾಗಿರ್ತಕ್ಕಂಥದ್ದೇನು ಶಾಂತಿ, ನೆಮ್ಮದಿ ಮತ್ತು ಒಳ್ಳೆಯ ಒಂದು ಎನರ್ಜಿ. ನಾನು ನಮ್ಮ ಆಫೀಸಲ್ಲೂ ಕೂಡ ಬುದ್ಧನ ಒಂದು ಮೂರ್ತಿಯನ್ನು ಇಟ್ಟಿದ್ದೀನಿ. ಅದು ಏನು ಮಾಡುತ್ತೆ ಅಂದರೆ, ಎಲ್ಲ ಯಾವುದೇ ಟೆನ್ಷನ್ಗಳಿದ್ರು ಅದೆಲ್ಲ ಕಡಿಮೆ ಮಾಡಿ ನೋಡಿ, ನಮ್ಮಲ್ಲಿ ಇವಾಗ ಸಾವಿರಾರು ಜನ ಬರ್ತಾ ಇರ್ತಾರೆ. ಒಬ್ರಿಗೆ ಹೇಳಿದಾಗ ಇನ್ನೊಂದು ಇನ್ನು ಅವರ ಒಂದು ಕಷ್ಟವನ್ನು ಎಲ್ಲ ಕೇಳಿ ನಮಗೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿರುತ್ತೆ. ಆವಾಗ ಒಂದು ನಿಮಿಷ ಆ ಬುದ್ಧನ ನೋಡಿ ನಮಸ್ಕರಿಸಿದಾಗ ಬಹಳ ಒಂದು ಅನುಕೂಲಗಳು, ಒಂದು ಒಂದು ಒಳ್ಳೆಯ ಒಂದು ಸನ್ಮಾರ್ಗಗಳನ್ನ ಜನರಿಗೆ ತೋರಿಸುವಂಥ ಒಂದು ಒಳ್ಳೆಯ ಒಂದು ಎನರ್ಜಿ ನಮ್ಮಲ್ಲಿ ಬರುತ್ತೆ. ಹಾಗಾಗಿ ಆ ಬುದ್ಧನ ಒಂದು ಫೋಟೋವನ್ನು ನೀವು ಪ್ರತಿ ಒಂದು ಬುಧವಾರ ದಿನ ಪೂಜೆ ಮಾಡ್ತಾ ಹೋದಾಗ ಮನೆ ಆಗಲಿ, ಕಚೇರಿ ಆಗಲಿ, ಅಥವಾ ಒಂದು ಫ್ಯಾಕ್ಟ್ರಿ ಆಗಲಿ, ಎಲ್ಲ ಕಡೆಯೂ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು ಅಂದರೆ ಈ ಒಂದು ಕೆಲಸವನ್ನು ಮಾಡಬೇಕು. ಪರಿಹಾರ ಅತಿ ಸರಳವಾಗಿದೆ. ಆದರೆ ಏನು ಮಾಡ್ತಾರೆ ಅಂದರೆ ಆ ಪರಿಹಾರವನ್ನು ಇಟ್ಕೊಂಡೇ ದುಡ್ಡು ಮಾಡೋಕ್ಕೆ ನೋಡ್ತಾರೆ. ಸೊ ಅದು ತುಂಬ ಕೆಟ್ಟದಾಗಿರ್ತಕ್ಕಂಥದ್ದು. ಆ ಸರಳ ಪರಿಹಾರಗಳನ್ನ ಜನರಿಗೆ ಹಾಗೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಬುದ್ಧನ ಫೋಟೋ ಬಹಳ ಎನರ್ಜಿಯನ್ನು ಕೊಡುತ್ತೆ, ಅನುಕೂಲವನ್ನು ಮಾಡಿಕೊಡುತ್ತೆ, ಶಾಂತಿಯನ್ನು ಕೊಡುತ್ತೆ. ಮಹಾವಿಷ್ಣು, ಬುದ್ಧ ಅಂದರೆ ಬೇರೆ ಯಾರೂ ಅಲ್ಲ, ಮಹಾವಿಷ್ಣು. ಆ ಮಹಾವಿಷ್ಣು ಮನೆಯಲ್ಲಿ ನೆಲೆಸಿದ್ರೆ ಯಾವ ರೀತಿಯಲ್ಲಿ ನಿಮಗೆ ಅನುಕೂಲವಾಗುತ್ತೋ ಆ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಆದ್ದರಿಂದ ಆ ವಿಶ್ ಮಹಾವಿಷ್ಣುವಿನ ರೂಪದಲ್ಲಿರ್ತಕ್ಕಂಥ ಬುದ್ಧನ ಫೋಟೋವನ್ನು ಪ್ರತಿಯೊಬ್ಬರು ಹಾಕಿ. ಇದೊಂದು ಪರಿಹಾರ ಇವತ್ತಿನ ದಿವಸ ನಿಮ್ಗೆ ಹೇಳಬೇಕಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.